ಮಿಂಚು, ಇದು ಭಾವನೆಗಳ ಸುಳಿಮಿಂಚು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಿಂಚು ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಪ್ರಸಿದ್ಧ ಭರತನಾಟ್ಯ ಹಾಗೂ ಕೂಚಿಪುಡಿ ನೃತ್ಯ ಕಲಾವಿದೆ, ನೃತ್ಯ ಗುರು, ನಟಿ ಶ್ರೀಮತಿ ವೈಜಯಂತಿ ಕಾಶಿಯವರ ಜೊತೆಗಿನ ಸಂದರ್ಶನದ ಮೂರನೇ ಭಾಗವಿದು.
ಶೃಂಗಾರ ವೀರ ಹಾಸ್ಯ ಕರುಣ ಭಯ ಭೀಭತ್ಸ ಅದ್ಭುತ ರೌದ್ರ ಶಾಂತಿ ನವರಸ ನಟನಲ ಬೊಮ್ಮ, ನವರಸ ನಟನಲ ಬೊಮ್ಮ, ಅಮ್ಮಲಮ್ಮಲ ದೊಡ್ಡಮ್ಮ, ಭಾಷಾ ಕೌಶಲ ಜ್ಞಾನಮ್ಮ, ಅಮ್ಮಲಮ್ಮಲ ದೊಡ್ಡಮ್ಮ, ಭಾಷಾ ಕೌಶಲ ಜ್ಞಾನಮ್ಮ, ವಂದೇ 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 ವಾಣಿ ಭವಾನಿ, ವಂದೇ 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 ವಾಣಿ ಭವಾನಿ, ನಟರಾಣಿ ಕೋಕಿಲವಾಣಿ ಕೂಚಿಪುಡಿ ರಾಣಿ, ನಟರಾಣಿ ಕೋಕಿಲವಾಣಿ ಕೂಚಿಪುಡಿ ರಾಣಿ, ವಂದೇ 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 ವಾಣಿ ಭವಾನಿ.
ಬನ್ನಿ ಪ್ರಿಯ ವೀಕ್ಷಕರೇ, ವೈಜಯಂತಿ ಕಾಶಿಯವರೊಡನೆ ಮಾತನ್ನು ಮುಂದುವರೆಸೋಣ. ಮೇಡಮ್ ಪ್ರೋತಿಮಾ ಬೇಡಿ ಒಂದು ಕಡೆ ಹೇಳ್ತಾರೆ, ನೃತ್ಯದಲ್ಲಿ ಕೆಲವೊಮ್ಮೆ ದೈವಿ ಸಾಕ್ಷಾತ್ಕಾರ ಆದ ಹಾಗೆ ನನಗೆ ಅನ್ನಿಸುತ್ತೆ ಅಂತ. ನೀವೊಬ್ಬ ನೃತ್ಯ ಕಲಾವಿದೆಯಾಗಿ ಏನು ಹೇಳ್ತೀರಿ? ಈ ಡಿವೈನ್ ಫೀಲಿಂಗ್ ಬರ್ತದ?
ಹಂಗೆ ಅಂದ್ರೆ ಒಂದು ಕ್ಷಣದಲ್ಲೆಲ್ಲೋ ಅನ್ಸುತ್ತೆ ಆಹಾ ಅಂತ, ಬಟ್ ಥ್ರೂ ಔಟ್ ಅನ್ಸಲ್ಲ. ಸಾಕ್ಷಾತ್ಕಾರ ಅವರು ಅದೇ ಮೀನ್ ಮಾಡಿದ್ರೇನೋ ಇದನ್ನ ಅನ್ಕೊಂತೀವಿ ನೋಡಿ. ಅದೇ ನಾನು ಹೇಳಿದ್ನಲ್ಲ, ಇಷ್ಟೆಲ್ಲ ಕಷ್ಟ ಇರುತ್ತೆ ಸಾಕಪ್ಪ, ಆದ್ರೆ ಸ್ಟೇಜ್ ಹೋದ ತಕ್ಷಣ ಎಲ್ಲ ಮರಿತೀವಿ ನೋಡಿ.
ಹೌದು.
ಹಾಗೆ ಅದೇ ಒಂದು ಬಂದ ತಕ್ಷಣ ನೆಕ್ಸ್ಟ್ 2 ಡೇಸ್ಗೆ ಇನ್ನೊಂದು ಶುರು ತಯಾರಿ, ಇನ್ನೇನೋ ಶುರು ಹಚ್ಕೊಂತೀವಿ. ಅಂದ್ರೆ this is ಅಥವಾ ಏನೋ ಇದೆ ಆಕರ್ಷಣೆ, ಆ ಆಕರ್ಷಣೆನೇ ದೇವ್ರಿರ್ಬೋದು ಅಥವಾ ಎಲ್ಲ ಮರೆತು ನನಗೆ ಅನುಭವ ಏನು ಅಂದ್ರೆ, ನಾನು ನಾನಾಗಿರಲ್ಲ, ಏನೋ ಒಂದು ಎನರ್ಜಿ ಬಂದು ನನ್ ಮಾಡಿಸ್ತಾ ಇರುತ್ತೆ ಅಂತ. ಯಾಕಂದ್ರೆ ಸಡನ್ ಆಗಿ ಸ್ಟೇಜಲ್ಲಿ ಒಂದು ಒಳ್ಳೆ ಐಡಿಯಾ ಬರೋದು, ಆ ಸ್ಪಂದನೆಗಳು, ನಾವು ಹೇಗೆ ನರ್ತನ ಮಾಡ್ತಾ ಇರ್ತೀವಿ, ನಾವು ಪ್ರಾಕ್ಟೀಸ್ ಮಾಡಿರೋದೇ ಬೇರೆ, ಅಲ್ಲಿ ಹೋದಾಗೆ ಅಲ್ಲಿ ಆಗೋದು ಬೇರೆ. ಅಂದ್ರೆ some energy makes you do it.
ಹೌದು
ಸಿದ್ಧಿ ಅಂತ ನಾಟ್ಯಶಾಸ್ತ್ರದಲ್ಲಿ ಹೇಳ್ತಾರೆ.
ಹೌದು.
ಸಿದ್ಧಿ 1000 ಪ್ರೋಗ್ರಾಮ್ದಲ್ಲಿ ದೈವಿಕ ದೇವರ ಸಿದ್ಧಿ, ಮಾನುಷಿಕ ಸಿದ್ಧಿ ಮತ್ತೆ ವಾತಾವರಣ ಸಿದ್ಧಿ ಮೂರು ಸೇರಿ ಆಗೋದು ಬಹಳ ಅಪರೂಪ.
ಹೌದು.
ಒಂದೊಂದ್ಸತಿ ತಾಂತ್ರಿಕ ತೊಂದರೆ ಬಂದ್ಬಿಡುತ್ತೆ, ಒಂದೊಂದ್ಸತಿ ಇದು ಆಡಿಯನ್ಸೇ ಇರಲ್ಲ. ಬಟ್ ಎಲ್ಲ ಸೇರಿ ಅವತ್ತು ಎಲ್ಲ ಹಾಡೋರು ತುಂಬ ಚೆನ್ನಾಗಿ ಹಾಡಿ, ನಾವು ಮನಸ್ಸು ಮರೆತು, ಆಡಿಯನ್ಸು ಮನಸ್ಸು ಮರೆತು ಆಗೋ ಸಿದ್ಧಿ ಬಹಳ ಅಪರೂಪ. ಮತ್ತೆ ಅದು ಸ್ಥಳ ಮಹಿಮೆ ಅಂತ ಇರುತ್ತೆ ಸ್ಟೇಜಲ್ಲಿ.
ಮತ್ತೆ
ನೋಡಿ, ಸ್ಟೇಜ್ಗಳು ಅಷ್ಟೇ ತುಂಬ ಪ್ರಭಾವ ಬೀರುತ್ತೆ. ಕೆಲವು ಕಡೆ ನೆಗೆಟಿವ್ ಎನರ್ಜಿ ಇರುತ್ತೆ. ಸ್ಟೇಜಲ್ಲಿ ಹೋಗ್ತಿದ್ದಂಗೆ ಥರ ಸುಸ್ತು, ಸೆಳೆತ. ಕೆಲವು ಸ್ಟೇಜಲ್ಲಿ ಸುಮ್ಮನೆ ಹೋಗಿ ನಿಂತ್ಕೊಂಡ್ರೇನೆ ಒಂದು ಇದು ಅಂದರೆ ಅದಕ್ಕೆ ಇರಬೇಕು. ಆ ಸ್ಟೇಜ್ ಕಟ್ಟುವಾಗ ನಾವು ನಾಟ್ಯಶಾಸ್ತ್ರದಲ್ಲಿ ಈ ಥರ ಎಲ್ಲ ಪೂಜೆ ಮಾಡಿ ಅದನ್ನ ಆ ಸ್ಟೇಜ್ನ ಮಾಡಬೇಕು ಅಂತ. ಈಗ ಸ್ಟೇಜ್ ಮಾಡೋರ್ಗೆ ಇದೆಲ್ಲ ಗೊತ್ತಿದೆಯೇ? ಎಲ್ಲಿ ಲೈಟ್ ಹಾಕಬೇಕು ಅಂತಾನೆ ಗೊತ್ತಿರಲ್ಲ.
ಹೌದು.
ಸುಮ್ಮನೆ ಏನೋ ಒಂದು ಹೆಸರು ಮಾಡಿರ್ತಾನೆ, ಸ್ಟೇಜ್ ಕಟ್ಟಿರ್ತಾನೆ, ಅಲ್ಲಿ ಆಡಿಯನ್ಸ್ ನಮ್ಮ ಕಾಲೇ ಕಾಣಲ್ಲ. ಸೊ ಇದೆಲ್ಲ ನೋಡಿ ಅರ್ತ್ಕೊಬೇಕು, ಒಂದು ಟೀಮ್ ಇರಬೇಕು, ಅದಕ್ಕೆ ಒಳ್ಳೆ ಟೀಮು.
ಹೌದು. ಯಕ್ಷಗಾನದಲ್ಲಿ ಅದಕ್ಕೆ ರಾಹು ಮುಖ ಅಂತ ಹೇಳ್ತಾರೆ.
ಈಗ ನಾವೆಲ್ಲ ಚೆನ್ನಾಗಿ ಮಾಡ್ಬೋದು.
ಎಲ್ಲ ವ್ಯವಸ್ಥೆ ಸರಿ ಇದ್ರೂ ಏನೋ ಒಂದು ಕಾರಣಕ್ಕೆ ಪ್ರೋಗ್ರಾಮು ಜನರಿಗೆ ರುಚಿಸಲ್ಲ,
ಹೌದು ಹೌದು, ಅದು
ಕಾರಣ ಏನಂತ ಗೊತ್ತಾಗಲ್ಲ.
ಇದೇ ಸಿದ್ಧಿ ಅಂತ. ಅದು ದೈವಿಕ ಸಿದ್ಧಿ ಆಗ್ಬೇಕಂತೆ.
ಹೌದು.
ಅದು ಭರತ ಹೇಳ್ತಾರೆ. ಅದು ನನಗೆ ಎಲ್ಲ ಪ್ರೋಗ್ರಾಮಲ್ಲೂ ಅದಾಗಲ್ಲ. ನಾನು ನಂಗೆ ಅಪ್ಪ ಏನು ಚೆನ್ನಾಗಾಯ್ತು ಅನ್ಸೋದು ಒಂದು 15-20 ಪ್ರೋಗ್ರಾಮಲ್ಲಿ ಒಂದು ನನ್ನ ಅನುಭವದಲ್ಲಿ. ನಾವು ಪ್ರಯತ್ನ ಮಾಡ್ತೀವಿ, ಆ ಒಂದು ಕ್ಷಣದಲ್ಲಿ ನಾವು ಮರಿಬೋದು, but satisfaction of the entire thing ಆಗೋದು ಕೆಲವು ಪ್ರೋಗ್ರಾಮ್.
ಹೌದು. ಹೌದು. ಮತ್ತೆ ಭಾರತೀಯ ಸತ್ವ ಇರುವುದು ರಾಮಾಯಣ, ಮಹಾಭಾರತ ಮುಂತಾದ ಪೌರಾಣಿಕ ಕಾವ್ಯಗಳಲ್ಲಿ. ಈ ಕಾವ್ಯಗಳ ಕವಲು ನೃತ್ಯ. ಕೃಷ್ಣ ಹೀಗಿದ್ದ ಅಂತ ನಾವು ಓದಬಹುದು, ಆದರೆ ಸ್ಪಷ್ಟ ಮೂರ್ತ ರೂಪ ಸಿಗೋದು ಕಲೆಯಿಂದ ಅಲ್ವಾ? ಈ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಹೌದು ನೋಡಿ, ನನ್ನ ಪ್ರಕಾರ ಅದಕ್ಕೆ ಸಾಹಿತ್ಯ ಫಸ್ಟ್. ನಾವು ಕೆಲವು ಪಾತ್ರಗಳನ್ನ ಮುಂಚೆ ಎಲ್ಲ ಟಿವಿಯಲ್ಲಿತ್ತು, ಎಲ್ಲಿಲ್ಲ, ಪೇಂಟಿಂಗ್ಸೇ ಅಪರೂಪ ಅಲ್ವಾ?
ಹೌದು.
ಓದೋದ್ರಿಂದ, ಸಾಹಿತ್ಯದಿಂದ ರಾಮ ಹೀಗಿತ್ನಂತೆ ಅಂತ ಒಂದು ಇಮ್ಯಾಜಿನೇಷನ್, ಕಲ್ಪನೆ. ನಮ್ಮ ಗುಣದ ಅನುಸಾರವಾಗಿ ನಾವು ಆ ಪಾತ್ರನ ಅರ್ಥ ಮಾಡ್ಕೊತೀವಿ ಅಲ್ವಾ?
ಹೌದು.
ತುಂಬಾ ಈಗ ಡಾನ್ಸರ್ಸು ಓದ್ತೀವಿ, ಆದ್ರೆ ಕವಿಗಳಷ್ಟು ಓದಕ್ಕಾಗಲ್ಲ ನಮ್ಗೆ.
ಹೌದು.
ಅವ್ರ ಕವಿಗಳು
ಆದ್ರೆ ನಮಗೆ ಹೀಗಿದ್ದ ಅಂತ ಒಂದು ಮೂರ್ತ ಮನಸ್ಸಲ್ಲಿ ಒಂದು ಚಿತ್ರ ಬರೋದು ಒಂದು ನೃತ್ಯವನ್ನು ನೋಡಿದಾಗ ಅಥವಾ ಒಂದು ದೇವಸ್ಥಾನದ ಶಿಲ್ಪಗಳನ್ನು ನೋಡಿದಾಗ, ಪೇಂಟಿಂಗ್ಗಳನ್ನು ನೋಡಿದಾಗ.
ಅಲ್ಲ, ಬಟ್ ನನಗನ್ಸುತ್ತೆ ಇವನ್ lyrics is very important.
ಹೌದು.
ಈಗ ಕುವೆಂಪು ಅವರು ಬರ್ದಿರೋದು ರಾಮಾಯಣ ಆಗಲಿ ಅಥವಾ ವಾಲ್ಮೀಕಿ, ಸೊ ಅದನ್ನ ಕೆಲವು ನಾವು ಟ್ರಾನ್ಸ್ಲೇಷನ್ಸು ಅಥವಾ ನಮ್ಗೆ ಸಂಸ್ಕೃತ ಗೊತ್ತಿಲ್ಲದಿದ್ರೆ ಯಾರಾದ್ರೂ ಹೇಳಿದ್ದು, ಪ್ರವಚನಗಳು ಕೇಳಿದ್ದು ಫಸ್ಟ್ ನನ್ನ ಪ್ರಕಾರ ಸಾಹಿತ್ಯ.
ಹೌದು.
ಅದಾದ್ಮೇಲೆ ಸ್ಕಲ್ಪ್ಚರ್ಸ್, ದೇವಸ್ಥಾನಕ್ಕೆ ಹೋದಾಗ ನೋಡ್ತೀವಲ್ಲ, ಸ್ಕಲ್ಪ್ಚರು ಓದಿದ್ರಿಂದ ತಾನೇ ಈ ಆಗಮಶಾಸ್ತ್ರದಲ್ಲಿ ಈ ಅಳತೆ ಹಿಂಗ ಹಿಂಗಿರ್ಬೇಕು.
ಹೌದು. ಹೌದೌದು. ಅದರ ಕವಲಾಗಿ ಮುಂದುವರೆದದ್ದು.
ಜೊತೆಗೆ ಆರ್ಟಿಸ್ಟ್ಗೂ ಒಂದು ಕಲ್ಪನೆ ಬೇಕಲ್ರಿ.
ಹೌದು.
ಅದು ಅವನ ಗುಣದ ಅನುಸಾರವಾಗಿ, ಅವನ ಮೆಚ್ಯೂರಿಟಿ ಅನುಸಾರವಾಗಿ ಅವನು ಅದನ್ನ ಬರೀತಾನೆ. ಎಷ್ಟೋ ಜನ ಬರೆದ್ರು. ಈಗ ಮೊನ್ನೆ ಅಯೋಧ್ಯದಲ್ಲಿ ಕೆಲವೇ ಸೆಲೆಕ್ಟ್ ಆಯ್ತು ಅಲ್ವಾ?
ಹೌದು ಹೌದು ಹೌದು.
ಸೊ that is also ಆಗಮಶಾಸ್ತ್ರದ ಜೊತೆ ಆ ಕೈಯಲ್ಲಿ ಅದ್ ಬರ್ಸ್ತಾರೆ ನೋಡಿ, ಅಥವಾ ನಮ್ಗೆ ಗುಣ ಆ ಕ್ವಾಲಿಟಿ ಕೊಡ್ತಾರೆ, ಅದು ಪೇಂಟಿಂಗು, ಆಮೇಲೆ ಇವೆಲ್ಲ ಅದಕ್ಕೆ inter related arts, sculpture, painting, poetry, dance, music.
ಹೌದು. ಹಾಂ. ಹಾಂ.
ಈಗ ಪುರಂದರದಾಸದ ಒಂದು ಹಾಡು ಕೇಳಿದಾಗ ರಾಮ ಅವನ್ ಫಾರ್ ಎಕ್ಸಾಂಪಲ್ ನೀಲಿ ಬಣ್ಣ ಅನ್ನೋದ್ರಿಂದ ಪೇಂಟರು ನೀಲಿ ಹಾಕ್ತ, ಕೃಷ್ಣನ್ ಕುಂಡಲ ಹಾಗಿತ್ತು, ಅವನ್ ತುಳಸಿ ಹಾರ ಧರಿಸಿದ್ದ, ಯಾವುದೋ ಹಾಡಲ್ಲಿ ಬರ್ತಿರ್ತಾರೆ.
ಹೌದು.
ಅವಾಗ ನಮ್ಗೆ ಇಮ್ಯಾಜಿನೇಷನ್ ಆಗುತ್ತೆ. ಆ ಡಾನ್ಸರ್ಗೆ ತುಳಸಿ ಹಾರ ಹಾಕೊಂಡಿದ್ರು, ತುಳಸಿ ನೋಡಿರೋದ್ರಿಂದ ಆ ಫೀಲಿಂಗ್ ಬರುತ್ತೆ. ಅದನ್ನ ಮುಟ್ಟಿದಾಗ ಆ ವಾಸನೆ ಒಂದು ಸ್ಪರ್ಶಿಸ್ತಾಳೆ, ಅವಾಗ ಅದರ ಅಭಿನಯ ಮಾಡ್ತಾರೆ, ಸೌಮ್ಯವಾಗಿ ನಿಂತಿರ್ತಾರೆ. ಅದೇ ಅವ್ನ್ ಕೊಲ್ಲುವಾಗ, ರಾವಣನ್ ಕೊಲ್ಲುವಾಗ ಆ ವೀರತ್ವ ಅದೆಲ್ಲ ಬಂದ್ಬಿಡುತ್ತೆ. ಅಂದ್ರೆ ಇದೆಲ್ಲ ಸೇರ್ಬೇಕು. ಅದಕ್ಕೆ ಒಂದು ಯಾವುದೋ ಒಂದು ನನಗೆ ಎಪಿಸೋಡ್ ಮರ್ತೋಯ್ತು. ಒಬ್ಬ ರಾಜ ಹೋಗಿ ಒಂದು ಮುನಿನ್ ಕೇಳ್ತಾನೆ, ನಾನು ಒಳ್ಳೆ ಇದು ಸಂಗೀತನೋ ಏನೋ ಕಲಿಬೇಕು ಅಂತ, ಮೃದಂಗ ಕಲಿಬೇಕು ಅಂತನೋ ಏನೋ ಒಂದು ಮರ್ತೋಗ್ಬಿಟ್ಟಿದ್ದೀನಿ ಆ ಎಪಿಸೋಡ್ ನಾನು.
ಹಾಂ.
ಅವನು ಹೇಳ್ತಾನೆ, ಫಸ್ಟ್ ನೀನು ಹೋಗಿ ಚಿತ್ರಕಲೆ ಕಲಿ, ಅದ್ ಕಲಿ, ಇದ್ ಕಲಿ. ಅವ್ನು ಅದ್ ಕಲ್ತ್ಕೊಂಡ್ಬಂದ ತಕ್ಷಣ ನೆಕ್ಸ್ಟು ಸಂಗೀತ ಕಲಿ, ಸಂಗೀತ ಕಲ್ತ್ಮೇಲೆ ಡಾನ್ಸ್ ಕಲಿ, ಈ ರೀತಿ. ಅಂದ್ರೆ ಎಲ್ಲ ಇಂಟರ್ ರಿಲೇಟೆಡ್. ಇದೆಲ್ಲ ಮಾಡಕ್ ಅದಕ್ಕೆ ಅಲ್ವಾ ಗುರುಗಳು ಹೇಳ್ತಾ ಇದ್ದಿದ್ದು, ಒಂದ್ ಜನ್ಮ ಸಾಲದು ಒಂದ್ ಕಲೆ ಕಲೀಲಿಕ್ಕೆ,
ಹೌದು. ಕಲಿತು ಮುಗಿಯುವುದಿಲ್ಲ ಯಾವತ್ತು.
ಮುಗಿಲು ಬಾರ್ದು.
ಹೌದು.
ಅದೇ ನಮ್ಮನ್ನ ಆ ಹುಡುಕಿದ್ರೇನೆ ಜೀವನ ಇಂಟ್ರೆಸ್ಟಿಂಗ್ ಆಗಿರೋದು ಅನ್ಸುತ್ತೆ.
ಹೌದು. ಜ್ಞಾನಕ್ಕೆ ಸಮಾನವಾದದ್ದು ಯಾವುದೂ ಇಲ್ಲ ಅಲ್ವಾ?
ಖಂಡಿತ ನಾನು ಅದನ್ನ ನಂಬ್ತೀನಿ.
ಹೌದು.
ಮತ್ತೆ ಭಾರತೀಯ ನಾಟ್ಯಶಾಸ್ತ್ರದಲ್ಲಿ ಇರೋದು ನವರಸ, ಹೇಳುವುದಕ್ಕೆ ಬರೀ 9 ಅಂತ ಅನಿಸ್ತದೆ, ಆದರೆ ಇದ್ರ ವಿಸ್ತಾರ ಸಮುದ್ರದಷ್ಟಿದೆ ಅಲ್ವಾ?
ಹ್ಮ್
ಈಗ ಶೃಂಗಾರ ಒಂದು ರಸ, ಅದರಲ್ಲಿ 2 ವಿಭಾಗ. ಆದರೆ ಶೃಂಗಾರದಲ್ಲಿ ಸತ್ಯಭಾಮೆ ಶೃಂಗಾರ ಬೇರೆ, ಹಿಡಿಂಬೆಯ ಶೃಂಗಾರ ಬೇರೆ, ಮಾಯಾ ಶೂರ್ಪನಖಿಯದ್ದು ಬೇರೆ, ಹೀಗೆ ಬೇರೆ ಬೇರೆ ಇದೆ.
ಹ್ಮ್ ಹ್ಮ್ ಹ್ಮ್
ಇದರ ತಯಾರಿಗಳನ್ನು ನೀವು ಹೇಗೆ ಮಾಡ್ಕೋತೀರಿ?
ಅದೇ ಪಾತ್ರ ಇಲ್ಲದೆ ಪಾತ್ರ ನಾವು ಅರ್ಥಕೊಳ್ಬೇಕಾದ್ರೆ ಒಂದು ಹತ್ತಾರು ಪುಸ್ತಕಗಳನ್ನ ಹತ್ತಾರು ಒಳ್ಳೆ ಕವಿಗಳು ಬರ್ದಿರೋದನ್ನು ಚಿತ್ರೀಕರಣಿಸ್ತಾ ಓದಿದ್ರೆ ನಮ್ಗೆ ಸ್ವಲ್ಪ ಅರ್ಥ ಆಗುತ್ತೆ. ಯಾಕೆ ಅಂತಂದ್ರೆ ಎಷ್ಟೇ ಆದ್ರೂ ನಾವು ಈ ಕಾಲದವ್ರು ಅಲ್ವಾ,
ಹೌದು.
ಅವರ ಲೈಫ್ ಸ್ಟೈಲಲ್ಲಿ ಈಗ ನಾನು how will I connect ಅಂದ್ರೆ, ಈಗ ಸ್ವಲ್ಪ ಕಲ್ಚರ್ ಇಲ್ಲದೆ ಇರೋ ಜನ ಫಾರ್ ಎಕ್ಸಾಂಪಲ್, ಅವ್ರು ಮಾಡೋ ಜಗಳಕ್ಕೂ ಈಗ ಒಂದು ಅದೇ ಒಂದು ಡಿಗ್ನಿಫೈಡ್ ಇರೋ ಜಗಳಕ್ಕೂ ವ್ಯತ್ಯಾಸ ಇದೆ. ಅವ್ರು ಮಾಡೋ ಗೆಸ್ಚರ್ಸ್ ಆಗಲಿ, ಅವ್ರು ಯೂಸ್ ಮಾಡೋ ಭಾಷೆ ಆಗಲಿ, ಅವ್ರು ಕೊಡೋ ಇಂಟನೇಷನ್ ಆಗಲಿ, ವಾಲ್ಯೂಮ್ ಆಗಲಿ. ಸೊ ನಾವು ನಮ್ಮ ಜೀವನ ಶೈಲಿಯಿಂದ ಆ ಕಾವ್ಯಗಳನ್ನ ಅಥವಾ ಒಳ್ಳೆ ಪುಸ್ತಕಗಳನ್ನ ಓದಿ ಇಮ್ಯಾಜಿನೇಷನ್ ಮಾಡಿಕೊಂಡು ಆ ಪಾತ್ರಕ್ಕೆ ಜೀವ ಕೊಡಬೇಕು. ನಮ್ಮಲ್ಲೇ ಈಗ ಸನ್ನಿವೇಶ ತಗೊಂಡ್ರೆ, ನಾನು ಆಡುವಾಗ ಮಕ್ಕಳ ಜೊತೆ ಆಡುವಾಗ ನನ್ಗೆ ಬರೋ ಸಂತೋಷಕ್ಕೂ, ನಾನು ನಂಗೆ ತುಂಬ ಇಷ್ಟವಾದ ಒಬ್ಬರ ಜೊತೆ ಸಂತೋಷ ಪಡೋದಕ್ಕೂ there's a different shades. ಸಂತೋಷನೇ ಆಗಿರ್ಬೋದು ಅಲ್ವಾ, ವಿಭಿನ್ನ ಶೇಡ್ಸ್ ಬೇರೆ.
ವಿಭಿನ್ನ ವಿಭಿನ್ನ.
ಸೊ ಅದನ್ನ ಕೆಲವರು ಅದನ್ನ ಪ್ರಾಕ್ಟೀಸ್ ಮಾಡ್ಕೊಬೇಕು ಅಂತಾರೆ. ದೊಡ್ಡ ಆ ನಗುನಾಗ್ಲಿ ಆ ಅಳುನಾಗ್ಲಿ ಅದು ಪ್ರಾಕ್ಟೀಸ್ ಮಾಡಿ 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 ಆಟೋಮ್ಯಾಟಿಕ್ ಆಗಿ ಬಂದ್ಬಿಡ್ಬೇಕು. ಆ ಹೆಜ್ಜೆ, ಒಂದು ಹೆಜ್ಜೆನ 1000 ಸತಿ ಮಾಡಿದಾಗ ಅದು ರಿಫೈನ್ಡ್ ಆಗಿ ರಿಫೈನ್ಡ್ ಆಗಿ ರಿಫೈನ್ಡ್ ಆಗಿ ಹೆಜ್ಜೆ ಮಾಡ್ತೀವಿ. ಅದೇ ರೀತಿ ಈ ಭಾವನೆಗಳನ್ನೂ ನಾವು ಪ್ರಾಕ್ಟೀಸ್ ಮಾಡಬೇಕು, ಎಕ್ಸ್ಪ್ರೆಷನ್ಸ್ನ ಪ್ರಾಕ್ಟೀಸ್ ಮಾಡಬೇಕು ಅಂತಾರೆ. ಬಟ್ ಕೆಲವ್ರು ಹೇಳ್ತಾರೆ, ಕೆಲವರು ಸಾತ್ವಿಕ ಅಭಿನಯ ಇನ್ವಾಲೆಂಟ್ರಿ, ಅದು ಹೃದಯದಿಂದ ಬಂದಿರಬೇಕು ಅಂತ ಕೆಲವ್ರು ಹೇಳ್ತಾರೆ. ಎರಡು ಒಪಿನಿಯನ್ಸ್ ಇದೆ. ಬಟ್ ನನಗನ್ಸೋದು ಕೆಲವು ಪ್ರಾಕ್ಟೀಸ್ ಆಗಬೇಕು, ಅಲ್ಲಿ ಇನ್ವಾಲ್ವ್ಮೆಂಟು ಬರಬೇಕು, ಎರಡೂ ಬರಬೇಕು. ತುಂಬಾ ಪ್ರಾಕ್ಟೀಸ್ ಮಾಡಿದಾಗ ಮೆಕ್ಯಾನಿಕಲು ಆಗ್ಬೋದು ಅಂತ ನನಗನ್ಸೋದು. ತಾಂತ್ರಿಕವಾಗ್ಬಿಡುತ್ತೆ ಭಾವನೆಗಳು. ಸುಮ್ಮನೆ ಅಳ್ತಾ ಇದ್ರೆ, ಯಾವಾಗಲೂ ಅಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಅದು maybe we lose the intensity of it ಅಂತ ನನ್ನ ಅಭಿಪ್ರಾಯ.
ಆ ಕ್ಷಣಕ್ಕೆ ಹುಟ್ಟುವ ಭಾವನೆಗಳೇ ಮುಖ್ಯ ಆಗ್ತದೆ.
ಬಟ್ ಕೆಲವರು ಅಂತ ನನ್ನ, ಯಾಕೆಂದ್ರೆ ಕೆಲವರು ಹಿರಿಯರು ಆರ್ಟಿಸ್ಟು ಹಿಂಗೆ ಪ್ರಾಕ್ಟೀಸ್ ಮಾಡಬೇಕು ಅದನ್ನು ಸಹ ಅಂತ ಬರ್ದಿದ್ದು ಅದು ಓದಿದ್ದೀನಿ. ಬಟ್ ನನಗೆ ಅನ್ಸಿದ್ದು ದಿವಸ ಈ ಥರ ಮಾಡಿದ್ರೆ ನನಗೆ ಅದು ಈಗ ನೋಡಿ ದಿವಸ ಏನು ಸಾಯೋರ್ಗೆ ಅಳೋರು ಯಾರು ಅಂತ ಅಂತಾರಲ್ಲ, ಆ ರೀತಿ ನಮ್ಗೆ ಆಗ್ಬಿಡ್ಬಾರ್ದು. ಕೆಲವು ಸ್ಪಂದನೆಯಲ್ಲಿ ಅದೇ ನಮಗೂ ರೋಮಾಂಚನ ಕೊಡೋದು ಅನ್ಸುತ್ತೆ ನಮಗೆ. ಅದು it's my opinion. ಅದ್ರ ಬಗ್ಗೆ ನನಗಿನ್ನ ಸರಿ ಗೊತ್ತಿಲ್ಲ. But there many shades of course. ನೀವು ಹೇಳ್ದಂಗೆ ಆ ಸನ್ನಿವೇಶ, ಯಾರ ಜೊತೆ, ಎಲ್ಲಿ, ಹೇಗೆ, ಇವೆಲ್ಲ ತುಂಬ ಇಂಪಾರ್ಟೆಂಟ್.
ಪ್ರಿಯ ವೀಕ್ಷಕರೇ, ವಿದುಷಿ ಶ್ರೀಮತಿ ವೈಜಯಂತಿ ಕಾಶಿಯವರ ಜೊತೆಗಿನ ಸಂದರ್ಶನದ ಮುಂದಿನ ಭಾಗ ಶೀಘ್ರವಾಗಿ ಪ್ರಸಾರವಾಗಲಿದೆ. ನೀವಿನ್ನೂ ನಮ್ಮ ಮಿಂಚು ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಮ್ಮ ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ನಮಸ್ಕಾರ.
ಮಿಂಚು, ಇದು ಭಾವನೆಗಳ ಸುಳಿಮಿಂಚು.